ಇನ್ನೊಂದು ಭಾಳ ಮೇಜರ್ ನ್ಯೂಸ್ ಬೆಂಗಳೂರು ನಾಗರಿಕರಿಗೆ. ಈಗ ಪಾರ್ಕನ್ನ ಅದಕ್ಕೆ ಒಂದು ಟೈಮ್ ಬೌಂಡ್ ಮೇಲೆ ಈಗ ಓಪನ್ ಆಗ್ತಾ ಇದೆ. ಈಗ ಕೆಲವರೆಲ್ಲ ಮಧ್ಯಾಹ್ನನೂ ಇರಬೇಕು, ನೀವು ಮುಚ್ತಾ ಇದ್ದೀರಿ ಅಂತೇಳಿ ಕೆಲವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಈಗ ಐದು ಎ ಎಮ್ಮಿಂದ ಟೆನ್ ಎ ಎಮ್ ಇತ್ತು, ತಿರ್ಗಾ ಒನ್ ತರ್ಟಿಯಿಂದ ಎಂಟು ಪಿ ಎಮ್ ಅಂತಿತ್ತು. ಈಗ ನಾವು ಬೆಂಗಳೂರು ನಗರದ ಎಲ್ಲ ಪಾರ್ಕ್ಗಳು ಕೂಡ will remain open from five A M to ten P M. Five A M to ten P M ಎಲ್ಲ ಪಾರ್ಕ್ಗಳು ಕೂಡ ಜನರಿಗೆ ಅನುಕೂಲಕ್ಕೋಸ್ಕರ, ನಾಗರಿಕರ ಅನುಕೂಲಕ್ಕೋಸ್ಕರ, ನಮ್ಮಂಥವ್ರು ನಿಮ್ಮಂಥವ್ರು ಕೂತ್ಕೊಂಡು ಮಾತಾಡಲಿಕ್ಕೆ, ವಾಕ್ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಸ್ವಲ್ಪ ಟೈಮ್ನ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ.
ಗಾಂಜಿ ಹೊಡೆಯೋರು ಬಂದು ಕುತ್ಕೊಂತಾರೆ ಅಷ್ಟೇ.
ಹಾಂ,
ಗಾಂಜಿ ಹೊಡೆಯೋರು ಬಂದು ಕುತ್ಕೊಂತಾರೆ ಸರ್. ಯಾವ ಪಾರ್ಕ್ ನೀವು ಟೈಮ್ ಇದು ಮಾಡಿದ್ರೆ ಗಾಂಜಿ ಹೊಡೆಯೋರು ಪೊರ್ಕಿಗಳೆಲ್ಲ ಬಂದು ಪಾರ್ಕಲ್ಲಿ ಕುತ್ಕೊಂತಾರೆ. ಯಾರು ಅವ್ರು ಮಾಡೋಕ್ಕಾಗುತ್ತೆ?
ಸರ್, ಮಿಸ್ಯೂಸ್ ಆಗ್ತಾರೆ ಸರ್, ಮಿಸ್ಯೂಸ್ ಆಗ್ತಾರೆ ಸರ್
ಮಿಸ್ಯೂಸ್ ಆಗ್ತಾ ಇದೆ. ಎಲ್ಲಿ ನೋಡಿ ಹೋಗಿ ಪಾರ್ಕ್ ಒಂದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಮಧ್ಯಾಹ್ನ ಹೊತ್ತು ಗಾಂಜಾ ಹೊಡೆಯೋರು ಅವ್ರು ಇವರು ಬಂದು ಕುತ್ಕೊಂತಾರೆ. ನೀವು ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ರೆ ಎಲ್ಲಿ ವಾಕ್ ಮಾಡ್ತಾರೆ ಫ್ರೀಯಾಗಿ?
ಹೊಯ್ಸಳದವ್ರು ಮತ್ತು ಬೀಟ್ ಪೊಲೀಸು ಓಡಾಡ್ತಿರ್ತಾರೆ ಸರ್.
ನೀವೆಲ್ಲಿ ಬರ್ತಾರೆ? ನೀವೆಲ್ಲ ಎ ಸಿ ರೂಮಲ್ಲಿ
ಟೈಟನ್.
ಏನೋ ಹೊಡಿತಾನೆ ಇದೆಯಲ್ಲ ನನಗೆ.
ಕೂತಿರ್ತಾರೆ, ಪಾಪ ಅವ್ರು ಬೈಕಲ್ಲಿ ಹೋಗ್ತಾರೆ.
ಪಾರ್ಕ್ ಪಾರ್ಕ್ಗೆ ಹೋಗೋದೇ ಸರ್,
ನೋಡಿ ನೋಡಿ ಪಾರ್ಕು ವಿಷಯಗಳು ನೋಡಿ, ಬೆಂಗಳೂರು ಸಿಟಿ ಪಾರ್ಕು ಗೊತ್ತಾಗುತ್ತೆ.
ಪಾರ್ಕ್ಗೆ ಹೋಗೋದೇ
ಹಾಂ,
ಪಾರ್ಕ್ಗೆ ಹೋಗೋದೇ ಹೊಡಿತಾ ಇದೆ
ಒಂದು ದೊಣ್ಣೆ ಗಿಣ್ಣೆ ಕೊಡ್ರಪ್ಪ ಅವನಿಗೆ.
ಸರ್, ಮಿಸ್ಯೂಸ್ ಆಗ್ತಾರೆ.
ಎಲ್ಲ. ಎರಡು ಎರಡು ವಿಚಾರ ಇರದೇ ಇರುತ್ತೆ ಸರ್.
ಮಿಸ್ಯೂಸ್ ಆಗ್ತಾ ಇದೆ ಸರ್.
ನೋಡಪ್ಪ,
ನೈಂಟಿ
Lovers ಗಳಲ್ಲೇ ಇರ್ತಾರೆ.
ಈಗ ಪಾರ್ಕ್ ಮಾಡಿದ್ದೀವಿ, ಮಧ್ಯಾಹ್ನದೊತ್ತು ಕ್ಲೋಸ್ ಮಾಡ್ತಿದ್ದೋ,
ಆ ಮೂರು ತಾಸು ಓಪನ್ ಮಾಡಿದ್ದೀವಿ sir, ten to one thirty.
ಮೂರು ಗಂಟೆ Extra open ಮಾಡಿದ್ದೀವಿ. ಕೆಲವೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಿ ಬರೋರು, ಮಾಡೋರು, ರೆಸ್ಟ್ ತಗೊಳ್ಳೋರು, ಮಾಡೋರು, ಹೆಂಗೆ ನಿಲ್ಸೋಕ್ಕಾಗ್ತದೆ? ಬೀಗ ಹಾಕ್ಬಿಡ್ತೀವಿ, ತಿರ್ಗಾ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ತಾರೆ. ಸೊ ಅದಕ್ಕೆ ನಮ್ಮ ಪರಿಸರದಲ್ಲೇ ಅವರು ಅವ್ರದ್ದೇನಿದ್ರು
ಜಾಗ ಇಲ್ಲ ಸರ್, ಇದು ಕಾಂಕ್ರೀಟ್ ನಗರ ಆಗಿಬಿಟ್ಟಿದೆ.
It will be misused by youngsters.
ಜಾಗ ಜಾಗಕ್ಕೆ ಸರ್
Use ಆಗ್ತಾ ಇದೆ ಸರ್. Lovers ಗಳು ಕೂತ್ಕೊತಾರೆ.
Sir,
ಇದೆಲ್ಲ ನಾಗರಿಕರದ ಒತ್ತಾಯದ ಮೇಲೆಗೆ ಈ ತೀರ್ಮಾನಗಳನ್ನು ಮಾಡ್ತಾ ಇದ್ದೀವಿ.
ಎಸ್ ಸುಮಾರು ಪೇಪರ್ನಲ್ಲಿ ಬರೆದಿರಿ
sir, it be misused by youngsters and college students will come and sit in the park and do unwanted.
sir. Anyway they are doing unwanted ಅಂತ ಹೇಳ್ತಾ ಇದೀವಿ ಎಲ್ಲ.
See, you want to, you can't stop any one when I don't know whether you are when you are young what you are doing, when I was young what I was doing.
You want to stop yes sir
ಹಾಂ,
sir they are saying unwanted activity close ಮಾಡಿ ಅಂತ ಹೇಳ್ತಾ ಇಲ್ಲ.
Seven o'clock most of the parks lights ಇಲ್ಲ ಸರ್.
ಅದೆಲ್ಲ ಸರಿ ಮಾಡೋಣ ಸರ್. ಇದಕ್ಕೆ ಇದಕ್ಕಾಗಿ ಆ ಬಳಕೆ ಆದಮೇಲೆ ಸರಿ
ಅವೆಲ್ಲ ಸರಿ ಮಾಡೋಣ ಬಿಡಿ.
ಬೀಟ್ ಪೊಲೀಸ್ ಹೊಯ್ಸಳದವ್ರು ಕಳಿಸ್ತೀನಿ ಸರ್.
ಮಾಡಬೇಕು.
ನಮ್ಮ ಕಬ್ಬನ್ ಪಾರ್ಕ್ ಲೈಟ್ಸ್ ಇಲ್ಲ sir.
Cubbon Park is not in this covered.
So I request ಎಲ್ಲ ನಾಗರಿಕರು ಕೂಡ ಇದರಲ್ಲಿ ನಮಗೆ ಸಹಕಾರ ಕೊಡಬೇಕು ಅಂತ ನಾನು ಹೇಳ್ತೀನಿ. ಆದಷ್ಟು ಎಲ್ಲ ಕಡೆಯೂ ನಾವು ಕ್ಯಾಮ್ರಾಗಳು ಮತ್ತೊಂದು ಎಲ್ಲ ಕೂಡ ಹಾಕಿದ್ದೀವಿ. ಎಲ್ಲ ಎಂಟ್ರಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ಲ ಕೂಡ ಆಗ್ತದೆ.